ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, D Boss ಹಾಗೂ Dhruva Sarja ಅವರು ಮುಂಚೆಯಿಂದನೂ ಕೂಡ ತುಂಬಾ ಒಳ್ಳೆ ಫ್ರೆಂಡ್ಸ್ ಆಗಿದ್ದರು. ಹಾಗೂ ಅವರಿಬ್ಬರ ನಡುವೆ ಇತ್ತೀಚೆಗೆ ಕೆಲವು ಕಾಂಟ್ರವರ್ಸಿಗಳು ಸೃಷ್ಟಿಯಾಗಿವೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಇನ್ನೂ ಕೂಡ ಕರೆಕ್ಟಾಗಿ ತಿಳಿದು ಬಂದಿಲ್ಲ. ರೇಣುಕಾಸ್ವಾಮಿಯ ಸಾವಿನ ಬಳಿಕ ಕೂಡ Dhruva Sarja ಅವರು D Boss ಫ್ಯಾನ್ಸಿಗೆ ಟಾಂಗನ್ನು ಕೊಟ್ಟಿದ್ದಾರೆ. ಹಾಗೂ ಅಜಿತ್ ಅವರ ಜೊತೆ ಇಂಟರ್ವ್ಯೂವನ್ನು ಕೂಡ Dhruva Sarja ಅವರು ನಡೆಸಿದರು. ಆದರೆ ಇದರ ಹಿಂದಿನ ನಿಜವಾದ ಸತ್ಯ ಅಸತ್ಯತೆ ಏನು ಅಂತ ಯಾರಿಗೂ ಕೂಡ ಇನ್ನೂ ತಿಳಿದು ಬಂದಿಲ್ಲ. ಇದೀಗ ಅಕ್ಟೋಬರ್ ಹನ್ನೊಂದಕ್ಕೆ Martin ಚಿತ್ರ ಎಲ್ಲ ಕಡೆ ರಿಲೀಸ್ ಆಗಲಿದೆ. ಇದೇ ಸಮಯದಲ್ಲಿ Dhruva Sarja ಅವರು ಮತ್ತೆ D Bossಗೆ ಒಂದು ಟಾಂಗನ್ನು ಕೊಟ್ಟಿದ್ದಾರೆ. ಹೌದು, ಒಂದು ಇಂಟರ್ವ್ಯೂನಲ್ಲಿ ಮಾತನಾಡಿದ Dhruva Sarja ಅವರು, ನಾನು ಯಾವ ಡೆವಿಲ್ಗೂ ಕೂಡ ಹೆದರಲ್ಲ ಅಂತ ಇಂಡೈರೆಕ್ಟಾಗಿ ಟಾಂಗನ್ನು ಕೊಟ್ಟಿದ್ದಾರೆ. Martin ಚಿತ್ರ ರಿಲೀಸ್ ಆಗೇ ಆಗುತ್ತೆ ಹಾಗೂ ಸೂಪರ್ ಹಿಟ್ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ. ನಾನು ಯಾವ ಡೆವಿಲ್ಗಳಿಗೂ ಕೂಡ ಹೆದರಲ್ಲ ಅಂತ Dhruva Sarja ಅವರು ನೇರವಾಗಿ ಲೈವ್ನಲ್ಲಿಯೇ ಟಾಂಗನ್ನು ಕೊಟ್ಟಿದ್ದಾರೆ. ಇದು ನಿಜಕ್ಕೂ ಶಾಕಿಂಗ್ ಅಂತಲೇ ಹೇಳಬಹುದು. Dhruva Sarja ಅವರಿಗೆ ತಮ್ಮ ಸಿನಿಮಾದ ಮೇಲಿರುವ ಕಾನ್ಫಿಡೆನ್ಸನ್ನು ನೀವು ಇಲ್ಲಿ ಕಾಣಬಹುದಾಗಿದೆ. ಎಲ್ಲ ಕನ್ನಡಿಗರು Martin ಚಿತ್ರಕ್ಕಾಗಿ ಕಾಯುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.